ಕರ್ನಾಟಕ ರಾಜ್ಯದ ಮೊದಲ ಹಂತದ ಚುನಾವಣೆಯಲ್ಲಿ ನಿರೀಕ್ಷೆಗೂ ಮೀರಿ ಮತದಾನವಾಗಿದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಹದಿನಾಲ್ಕನ್ನು ನಾವು ಗೆಲ್ತೇವೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸುಡು ಬಿಸಿಲಿನಲ್ಲೂ ಉತ್ತಮ ಮತದಾನವಾಗಿದೆ, ಬಿಜೆಪಿ ಗೆಲುವು ನಿಶ್ಚಿತ, ಇದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರ ವಿರುದ್ಧವೂ ಈ ವೇಳೆ ವಾಗ್ದಾಳಿ ನಡೆಸಿದ್ರು. shivamogga ದಲ್ಲಿ ರಾಹುಲ್ ಗಾಂಧಿ ಬರೋದ್ರಿಂದ ಇನ್ನೊಂದು ಐವತ್ತು ಸಾವಿರ ಹೆಚ್ಚು ಮತಗಳನ್ನ ಪಡೆದು ಮೂರು ಲಕ್ಷದ ಅಂತರದಲ್ಲಿ ಬಿವೈ ರಾಘವೇಂದ್ರ ಗೆಲ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು.
ಪ್ರಚಾರ ಪ್ರಚಾರ
ಪ್ರಚಾರ ಒಂದು ಕಡೆ ಇರಲಿ, ನಿನ್ನೆಯ ನಿನ್ನೆ ನಡೆದಿರ್ತಕ್ಕಂಥ ಹದಿನಾಲ್ಕು ಕ್ಷೇತ್ರಗಳ ಲೋಕಸಭಾ ಚುನಾವಣೆ ನಮ್ಮ ನಿರೀಕ್ಷೆಗೂ ಮೀರಿ ಚೆನ್ನಾಗಾಗಿದೆ. ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಮೈಸೂರು, ಚಾಮರಾಜನಗರ, ಹಾಸನ, ನಮಗೆ ಬರ್ತಾ ಇರ್ತಕ್ಕಂಥ ಮಾಹಿತಿಗಳು ನೋಡಿದ್ರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತನ ಓಲೈಕೆ ಮಾಡ್ತಕ್ಕಂಥದ್ದು. ಏನು ಕಾಂಗ್ರೆಸ್ ಪಕ್ಷ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಅಲ್ಪಸಂಖ್ಯಾತರಿಗೆ ಇವತ್ತು ಒ ಬಿ ಸಿನಲ್ಲಿ ಅವ್ರಿಗೂ ಕೂಡ ರಿಸರ್ವೇಷನ್ ಕೊಡ್ತೇವೆ, ಅವಕಾಶವನ್ನು ಕೊಡ್ತೇವೆ ಅಂತಕ್ಕಂಥ ಕಾಂಗ್ರೆಸ್ಸಿನ ಚಿಂತನೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ಸಮಾಜಗಳವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು ಅನ್ನೋ ಭಾವನೆ ಅವ್ರಿಗಾಗಲೇ ಮೂಡಿದೆ. ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಅಂತೂ ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ನಾಳೆ ದಿನ ಬೆಳಗಾವಿ, ಉತ್ತರ ಕನ್ನಡ, ದಾವಣಗೆರೆ ಮತ್ತು ಹೊಸಪೇಟೆನಲ್ಲಿ ಮೋದಿಜಿಯವರ ಒಂದು ಪ್ರವಾಸ, ಬಹುಶಃ ಇದರ ಪರಿಣಾಮ ಮುಂದಿನ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಮೇಲೂ ಕೂಡ ಪರಿಣಾಮ ಬೀರ್ತದೆ. ನಾನೇನು ಅವತ್ತಿಂದನೂ ಕೂಡ ಹೇಳ್ತಾ ಇದ್ದೇನೆ, ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೇವೆ ಅಂಥೇಳಿ. ನಿನ್ನೆ ನಡೆದಿರ್ತಕ್ಕಂಥ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಬಹುಶಃ ಕಾಂಗ್ರೆಸ್ ಪಕ್ಷದವರೇನೋ ವಿಜಯೇಂದ್ರಕ್ಕೆ ತಲೆ ಕೆಟ್ಟಿದೆ ಅಂತ ಅನ್ನಿಸ್ಬೋದು. ಹದಿನಾಲ್ಕರಲ್ಲಿ ಹದಿನಾಲ್ಕು ಕೂಡ ಗೆಲ್ತಕ್ಕಂಥ ಒಂದು ಒಳ್ಳೆ ವಾತಾವರಣ, ಮಾಹಿತಿಗಳು ನಮಗಂತೂ ಬರ್ತಾ ಇದೆ. ಹಾಗಾಗಿ ನನಗಂತೂ ಈಗಲೂ ಕೂಡ ದಿನೇ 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 ಇವತ್ತು ವಾತಾವರಣ ಸ ನೋಡ್ತಾ ಇದ್ದರೆ ನಮ್ಮ ಗುರಿಯನ್ನು ನಾವು ತಲುಪ್ತೇವೆ, ಯಾವುದೇ ಅನುಮಾನಗಳು ನನಗೆ ಕಾಡ್ತಾ ಇಲ್ಲ.
ವೋಟಿಂಗ್ ಪರ್ಸೆಂಟೇಜ್ ನೆನ್ನೆ
ಒಂದು ಒಂದೂವರೆ ಪರ್ಸೆಂಟ್ ಕೆಲವು ಕಡೆ ಕಡಿಮೆ ಆಗಿದೆ, ಕೆಲವು ಕಡೆ ಜಾಸ್ತಿ ಆಗಿದೆ. ಇನ್ನೂ ಹೆಚ್ಚು ಉತ್ಸಾಹ ಇರಬೇಕಿತ್ತು. ಆದರೂ ಸಹ ಇಂಥ ಸುಡು ಬಿಸಿಲಲ್ಲೂ ಕೂಡ ಈ ಮತದಾನ ಏನಾಗಿದೆ, ಇಡೀ ದೇಶದಲ್ಲಿ ಅರವತ್ತೈದು ಅರವತ್ತಾರು ಪರ್ಸೆಂಟ್ ಆಗಿರುವ ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು ನಾವು.
ಈ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಪೆನ್ ಡ್ರೈವ್ ಬಹಳ
ಇಲ್ಲ ಬಿಡಿ, ಬೇರೆ ಕೇಳಿ.
ಸರ್, ರಾಹುಲ್ ಗಾಂಧಿ ಸರ್ ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ರೆ ಮೋದಿ ಅವರಿಗೆ ಅಳೋ ದಿನಗಳು ಬರ್ತವೆ ಅಂತ ಅಳೋ ದಿನಗಳು.
ಹಾಂ,
ಅಳುವ ದಿನಗಳು ಬರ್ತವೆ ಮೋದಿ ಅವರಿಗೆ ಅಂತ ರಾಹುಲ್ ಗಾಂಧಿ ಟೀಕೆ ಮಾಡಿದ್ದಾರೆ.
ಇನ್ನೇನು ಹೇಳ್ಬೋದಪ್ಪ ರಾಹುಲ್ ಗಾಂಧಿ ಅವರಿಂಥ ಹೇಳಿಕೆಗೆ? ಯಾವ ರಾಹುಲ್ ಗಾಂಧಿ ಅಮೇಥಿ ಅಂತ ಕ್ಷೇತ್ರದ ಜನರ ವಿಶ್ವಾಸವನ್ನು ಕಳೆದುಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ, ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಅಡಗಿ ಕೂತಿ ಕೂತ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ, ಯಾಕೆ ವಯನಾಡು, ಕೇರಳ ವಯನಾಡು ಎಪ್ಪತ್ತು ಪರ್ಸೆಂಟ್ಗೂ ಹೆಚ್ಚು ಮೈನಾರಿಟೀಸ್ ಇರ್ತಕ್ಕಂಥ, ಅಲ್ಪಸಂಖ್ಯಾತರಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರಿರ್ತಕ್ಕಂಥ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಅಡಗಿ ಕೂರ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿಗಳಿಗೆ ಯಾಕೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ? ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೂಡ ಸತತವಾಗಿ ಅಮೇಥಿ ಜನ ಗಾಂಧಿ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡ್ತಾಯಿದ್ರು. ಅಂಥ ಅಮೇಥಿ ಮತದಾರರು ಇವತ್ತು ಯಾಕೆ ಕಾಂಗ್ರೆಸ್ಸಿನ ಮಹಾನಾಯಕನಿಗೆ ಧಿಕ್ಕರಿಸಿದ್ದಾರೆ? ಇದನ್ನು ಮೊದಲು ಯೋಚನೆ ಮಾಡಲಿ. ನರೇಂದ್ರ ಮೋದಿಜಿ ಏನೋ, ಅವರ ಪ್ರಭಾವ ಏನೋ, ಅವರ ಜನಪ್ರಿಯತೆ ಏನು, ಯಾವ ರೀತಿ ಜನರ ಮನ್ನಣೆಯನ್ನು ಗಳಿಸಿದ್ದಾರೆ ನರೇಂದ್ರ ಮೋದಿಜಿಯವರು. ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಜಿಯವರ ಕೊಡುಗೆಗಳು, ಯೋಜನೆಗಳು ಇವತ್ತು ಮನೆ ಮನೇಲಿ ಮಾತನಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಏನು ಹೇಳ್ತಾರೆ, ಇದು ಯಾವುದೂ ಕೂಡ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಇನ್ನೂ ಕೂಡ ನಾನು ಒತ್ತಾಯವನ್ನು ಮಾಡ್ತೇನೆ, ಹೆಚ್ಚೆಚ್ಚು ರಾಹುಲ್ ಗಾಂಧಿಯನ್ನು ಕರ್ನಾಟಕಕ್ಕೆ ಕರೆಸಿ ಪ್ರಚಾರ ಮಾಡಿಸಿ. ಇವತ್ತು shivamogga ಕೂಡ ಬರ್ತಾ ಇದ್ದಾರೆ. ನಾವೊಂದು ಎರಡೂವರೆ ಮೂರು ಲಕ್ಷ ಹೋಟೆಲ್ ಗೆಲ್ತೇವೆ shivamogga ದಲ್ಲಿ ರಾಘಣ್ಣವರು ಅಂತ ಅಂದ್ಕೊಂಡಿದ್ದೆ. ರಾಹುಲ್ ಗಾಂಧಿ ಅವರು ಬರೋದ್ರಿಂದ ಒಂದು ಐವತ್ತು ಸಾವಿರ ಜಾಸ್ತಿ ಆಗ್ಬೋದು.
ಸರ್ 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 ಮನೆ ಮನೆಗೆ ಸರ್ ಮನೆ ಮನೆಗೆ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ ಸರ್, ಮನೆ ಮನೆ ಹೋಗಿ.
ಸರ್, ಕಾಂಗ್ರೆಸ್ ಗ್ಯಾರಂಟಿ ಹಿಡ್ಕೊಂಡು ಹೊರಟಿದೆ ಕಾಂಗ್ರೆಸ್ ಮನೆ ಮನೆ.
ಫಸ್ಟ್ ಫೇಸಲ್ಲಿ ಏನು ಚುನಾವಣೆ ಆಗಿದೆ ಅಲ್ಲೂ ಕೂಡ ಇದೇ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅದು ಅದರ ಪರಿಣಾಮ ಯಾವುದೂ ಕೂಡ ಮತದಾರರ ಮೇಲೆ ಬೀರೋದಕ್ಕೆ ಸಾಧ್ಯ ಆಗಿಲ್ಲ. ಯಾವುದೇ ಪರಿಣಾಮ ಮತದಾರರ ಮೇಲೆ ಬೀರಿಲ್ಲ ಅದು. ಹಾಗಾಗಿ ಇವ್ರು ಏನೇ ಪ್ರಯತ್ನಗಳು ಮಾಡಿದ್ರು ಕೂಡ, ಬೂಟಾಟಿಕೆ ಮಾಡಿದ್ರು ಸಹ, ಕಳೆದ ಕೆಲವು ತಿಂಗಳುಗಳಿಂದ ಅಧಿಕಾರದ ಅಮಲಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ತೀರ್ಮಾನಗಳು, ಅವರ ಚಿಂತನೆಗಳು, ಮತ್ತು ಇವತ್ತು ಹುಬ್ಳಿನಲ್ಲಿ ನಡೆದಂಥ ನೇಹ ಹತ್ಯೆ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಈ ಧೋರಣೆ, ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣ, ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷ ಈ ಲೋಕಸಭಾ ಚುನಾವಣೆಯಲ್ಲಿ ಬೆಲೆಯನ್ನು ಕಟ್ಟಬೇಕಾಗ್ತದೆ, ಬೆಲೆ ತತ್ತಬೇಕಾಗ್ತದೆ. ಇದನ್ನು ಅಲ್ಪಸಂಖ್ಯಾತರಿಗೆ ಇವತ್ತು ಹಿಂದುಳಿದ ವರ್ಗಗಳಲ್ಲಿ ಇವತ್ತು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಇವತ್ತು ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡದಂತೆ ಇವತ್ತು ಇಂಥ ದುಸ್ಸಾಹಸಕ್ಕೆ ಕೈ ಹಾಕಕ್ಕೆ ಹೊರಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಜನ ಇವತ್ತು ಬುದ್ಧಿ ಕಲಿಸ್ತಾರೆ.
ಸರ್, shivamogga ದಲ್ಲಿ ಬಿಜೆಪಿಗೆ ಸೋಲಿನ ಹತಾಶೆ ಕಾಡ್ತಿದೆ ಅಂತೇಳಿ ಈಶ್ವರಪ್ಪನವ್ರು ನಿನ್ನೆ ಹೇಳಿರುವಂಥದ್ದು ಸರ್.
ತುಂಬ ಸಂತೋಷ, ಅವ್ರು ದೇವ್ರು ಒಳ್ಳೇದು ಮಾಡಲಿ. Thank you.
sir, ಎರಡನೇ ಹಂತದಲ್ಲಿ ಏನು ನಿರೀಕ್ಷೆ ಸರ್? ಎರಡನೇ ಹಂತದಲ್ಲಿ ತಮಗೆ ಎರಡನೇ ಹಂತದಲ್ಲಿ ಹದಿನಾಲ್ಕು ವಿಧಾನಸಭೆ
ಮೊದಲ ಹಂತದಲ್ಲಿ ಏನು ಇವತ್ತು ನಿರ್ಮಾಣ ಆಗಿದೆ, ಯಾವ ರೀತಿ ನಮಗೆ ಮಾಹಿತಿಗಳು ಸಿಗ್ತಾ ಇದೆ, ಅದೇ ವಾತಾವರಣ ಎರಡನೇ ಹಂತದಲ್ಲೂ ಕೂಡ ಇರ್ತದೆ. ಕಾಂಗ್ರೆಸ್ಸನ್ನು ಹಗಲುಗನಸನ್ನು ಕಾಣ್ತಾ ಇತ್ತು, ರಾಜ್ಯದಲ್ಲಿ ಹತ್ತರಿಂದ ಹನ್ನೆರಡು ಸ್ಥಾನವನ್ನು ಗೆಲ್ತೇವೆ ಅಂತೇಳಿ. ಅವರ ಕನಸು ನುಚ್ಚುನೂರು ಆಗ್ತದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಒಂದು ಹೊಸ ದಾಖಲೆಯನ್ನು, ಅಂದರೆ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಒಂದು ಹೊಸ ದಾಖಲೆಯನ್ನು ರಾಜ್ಯದಲ್ಲಿ ನಾವು ನಿರ್ಮಾಣ ಮಾಡ್ತೇವೆ.
ಸರ್, ಮಂಡ್ಯ ಕ್ಷೇತ್ರ, ಮಂಡ್ಯ ಸರ್, ಮಂಡ್ಯ.
ಧನ್ಯವಾದ. ಮಂಡ್ಯದಲ್ಲಿ ಗೆಲ್ತಾರೆ.